ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಒಕ್ಕಲಿಗ ಮುದ್ದಣ್ಣನವರ ವಚನ. ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಬೆಳೆದು ಉಂಡು ಸುಖಿಯಾಗಿರಬೇಕೆಂದ ಕಾಮಭೀಮ ಜೀವಧನ ದೊಡೆಯ ಒಕ್ಕಲಿಗ ಮುದ್ದಣ್ಣ. ಇಲ್ಲಿ ಅವ್ರು ಏನು ಹೇಳ್ಯಾರ, ಅಂಗವೇ ಅಂಗದೊಳಗೆ ಭೂಮಿಗೆ ಅಂಗಕ್ಕೆ ಹೋಲಿಸ್ಯಾರ ಅವರು. ಭೂಮಿಯಲ್ಲಿ ಕೈ ಕಸ, ಆ ಕಸ, ಈ ಕಸ ಅಂತೇಳಿ ಭಾಳ ಕಸ ಬೆಳೀತದೆ. ಅದೇ ರೀತಿ ನಮ್ಮ ಅಂಗದಲ್ಲಿಯೂ ಕೂಡ ಕಾಮ, ಕ್ರೋಧ, ಮದ, ಮತ್ಸರ ಅನೇಕ ರೀತಿಯ ವಿಕಾರಗಳನ್ನು ಹುಟ್ಟುತ್ತವೆ. ಆ ಭೂಮಿ ಹ್ಯಾಂಗೆ ನಾವು ಹರಗಿ ಬಿತ್ತಿ ಎಲ್ಲ ಸ್ವಚ್ಛ ಮಾಡ್ತೀವಲ್ಲ, ಹರಗ ಬಿತ್ತು ಸಲುವಾಗಿ ಎಲ್ಲ ಸ್ವಚ್ಛ ಮಾಡಿ ಬಿತ್ತೀವಲ್ಲ, ಅದೇ ರೀತಿ ನಾವು ಈ ಅಂಗವನ್ನು ಕೂಡ ಸತ್ಯಶರಣರ ಸಂಘದಿಂದ, ವಚನ ಓದುವುದರಿಂದ, ಒಂದು ಒಳ್ಳೆಯ ಕರ್ಮ ಮಾಡೋದ್ರಿಂದ, ಸಮಾಜ ಸೇವೆ ಮಾಡೋದ್ರಿಂದ ಇದಕ್ಕೆ ನಾವೇನು ಮಾಡಬೇಕು, ಸ್ವಚ್ಛ ಮಾಡಬೇಕು. ಅದು ಲಿಂಗವೇ ಬೆಳೆ ಆಗಬೇಕು. ಅಂದ್ರೆ ಲಿಂಗವೇ ಬೆಳೆಯಾಗಿ ಅಂದ್ರೆ ಒಂದು ಶುದ್ಧ ಆಗಬೇಕು, ಸೂಕ್ಷ್ಮ ಅರಿವಿನ ಇದು ಆಗಬೇಕು. ವಿಶ್ವಾಸ ಎಂಬ ಭತ್ತ ಬಲ್ಲಿದು. ಇಷ್ಟೆಲ್ಲ ಲಿಂಗ ನಮ್ಮ ಲಿಂಗವಾಗಿ ಬೆಳೆ ಪರಿವರ್ತನೆ ಆಯಿತು ಶರೀರ ಅಂದ್ರೆ ಅಲ್ಲಿ ವಿಶ್ವಾಸ ಬರ್ತದೆ. ಆ ವಿಶ್ವಾಸ ಎಂಬ ಪಾದೋದಕ, ಪಾದೋದಕ ಅಂದ್ರೆ ನೀರು, ಪಾದೋದಕ ಅಂದ್ರೆ ನೀರು. ಆ ವಿಶ್ವಾಸ ಎಂಬ ನೀರಿನಿಂದ ಭತ್ತ ಉಂಡು, ಭತ್ತ ಒಲಿದು ಉಂಡು ಸುಖಿಯಾಗಿರಬೇಕು. ಇಲ್ಲಿ ಅವರು ಒಕ್ಕಲ್ತನದ್ದು ಹೇಳ್ಯಾರ, ಆ ಒಕ್ಕಲ್ತನದ ಉದಾಹರಣೆ ಕೊಟ್ಟು ಶರೀರದಕ್ಕೂ ಹೇಳ್ಯಾರ. ಅಂದ್ರೆ ನಾವು ಅಷ್ಟು ವಿಶ್ವಾಸದಿಂದ ಭತ್ತ ಉಂಡು ನಾವು ಅಂದ್ರೆ ಎಲ್ಲ ಸ್ಥೂಲ ಶರೀರವನ್ನು ಸೂಕ್ಷ್ಮ ಶರೀರವನ್ನಾಗಿ ಮಾಡಿ ಅರಿವಿನ ಪಾದೋದಕವನ್ನು ತೆಗೆದುಕೊಂಡು ಸದ್ಗುಣಿಯಾಗಿ ಬಾಳಬೇಕು ಅಂತ ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜೀವಧನದೊಡೆಯ ಒಕ್ಕಲಿಗ ಮುದ್ದಣ್ಣ ಅನ್ನುವುದು ಬಹಳ ಒಂದು ದೊಡ್ಡ ಅದರಲ್ಲಿ ಶಕ್ತಿ ಇದೆ. ಕಾಮ ಭೀಮ ಜೀವಧನ ಒಡೆಯ ಅಂದ್ರೆ ಜೀವ ಧನ ಒಡೆಯ ಅಂದ್ರೆ ನೀ ಇಚ್ಛೆ ಶಕ್ತಿ ಪ್ರಾಣ ಹಣ ಎಲ್ಲದಕ್ಕೂ ನಿಯಂತ್ರಕ ಶಕ್ತಿ ಭಗವಂತ ಅಂತ ಅದರ ಅರ್ಥ. ಅವರ ವಚನದ ಅಂಕಿತನಾಮನೇ ಎಷ್ಟೊಂದು ಸ್ಟ್ರಾಂಗ್ ಅದ ಅಂತ ನಾವಿಲ್ಲಿ ಕಾಣ್ಬೋದು. ಎಲ್ಲ.